ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಬೆಳಗ್ಗೆವರೆಗೆ ಅಂದ್ರೆ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡಿದ್ದೆ. ಕಾವೇರಿ ಹೋಗೋವರೆಗೆ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಅದರ ನಂತರದಲ್ಲೇ ಅಪ್ಪಾಜಿಗೂ ಟಿಫನ್ ಹಾಕಿಕೊಟ್ಟೆ, ಮತ್ತು ಇಡ್ಲಿ ಮಾಡಿ ನಾನು ಟಿಫನ್ ಮಾಡಿಕೊಂಡೆ. ಹಾಗೆ ರೆಡಿ ಕೂಡ ಆಗಿ ಒಂದು 11:30 ಆಗಿತ್ತು. ನನಗೆ ಅರ್ಜೆಂಟ್ ಹೊರಗಡೆ ಒಂದು ಕೆಲಸ ಬಂದಿತ್ತು, ಹೀಗಾಗಿ ನಾನು ಹೊರಟೆ ನೋಡ್ರಿ. ಕಾವೇರಿನೂ ಹೋಗ್ಬಿಟ್ಟಿದ್ಲ, ಮಕ್ಕಳು ಸ್ಕೂಲಿಗೆ ಹೋಗಿದ್ರು. ಸೊ ಒಬ್ಬಕಿನೇ ಇದ್ದೆ, ಮತ್ತು ಹೋಗಲೇಬೇಕಾದಂಥ ಕೆಲಸ ಇತ್ತು, ಇಂಪಾರ್ಟೆಂಟ್ ಇತ್ತು. ಅದಕ್ಕೋಸ್ಕರ ಮತ್ತು ಅವ್ವಾಗ ಫೋನ್ ಮಾಡಿದೆ, ಅವ್ವ ಬಂದ್ಲ ಅಪ್ಪಾಜಿ ಕಡೆ. ಮತ್ತು ನಾನು ಹೊರಟೆ, ಆಟೋ ಬುಕ್ ಮಾಡಿದ್ದೆ, ಆಟೋ ಬಂತು, ಹೋದೆ. ನನಗೆ ಮತ್ತು ಮಧ್ಯದಲ್ಲಿ ದೊಡ್ಡ ತಮ್ಮ ಜಾಯಿನ್ ಆದ. ಮತ್ತು ಯಾವ ಕೆಲ್ಸಕ್ಕೆ ಹೋಗಿದ್ದೆ ಅದು ಕೆಲಸ ಆಯಿತು, ಸಕ್ಸಸ್ಸನ್ನು ಆಯಿತು, ಅಂದ್ಕೊಂಡಿದ್ದ ಕೆಲಸ ಆಯ್ತು ಇವತ್ತು. ಯಾವ ಕೆಲಸ ಏನು ಅನ್ನೋದು ನಿಮ್ಗೆ ನೆಕ್ಸ್ಟ್ ಹೋಗ್ತಾ ಹೇಳ್ತೀನಿ ಸ್ನೇಹಿತರೆ. ನಾನು ಅದನ್ನೆಲ್ಲ ಮುಗಿಸ್ಕೊಂಡು ಒಂದಿಷ್ಟು ಹಣ್ಣುಗಳನ್ನು ತೊಗೊಂಡು, ಮತ್ತು ಈ ಕಡಲೆ ಗಿಡದ ಸೀಸನ್ ಎಲ್ಲ ಈಗ, ಸೊ ಒಂದಿಷ್ಟು ಮಕ್ಕಳಿಗೆ ಕಡಲೆ ಗಿಡ ತೊಗೊಂಡು ಎಲ್ಲ ತೊಗೊಂಡು ನಾನು ರಿಟರ್ನ್ ಮತ್ತು ಇನ್ನೊಂದು ಆಟೋ ಹಿಡ್ಕೊಂಡು ನಾನೀಗ ಮನೆಗೆ ಬರ್ತಾಯಿದ್ದೀನಿ ನೋಡಿರಿ. ಬಸ್ ಹೋಗ್ಬಿಟ್ಟಿತ್ತು ನಾ ಬರೋದ್ರೊಳಗೆ, ಹೀಗಾಗಿ ಮತ್ತು ಆಟೋನ ತೊಗೊಂಡು ಬಂದೆ ನಾನು. ಇದು ನಮ್ಮ dharwad ದ ಜುಬ್ಲಿ ಸರ್ಕಲ್, ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಟೈಪ್ ಹೃದಯ ಭಾಗ ಅಂತೀವಲ್ಲ, ಆ ಥರ ನಮ್ಮ ಸಿಟಿದಿದೆ. ಅದೇ ಆಟೋ ತಮ್ಮನ ಜೊತೆ ಮಾತಾಡ್ತಾ ಹಾಗೆ ನಮ್ಮ ಮನೆ ಕಡೆ ಹೊರಟೆ ನೋಡ್ರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ನೋಡ್ರಿ ಸೂರ್ಯಾಸ್ತ ಎಷ್ಟು ಚಂದ ಕಾಣತೈತಿ. ಸೂರ್ಯ ಅಂತೂ ಫುಲ್ ಕ್ಲಿಯರ್ ಅದಾನ ರೌಂಡಾಗೆ. ಇನ್ನೇನು ಸೂರ್ಯಾಸ್ತದ ಟೈಮ್ ಒಂದು 6 ಗಂಟೆ 6:15 ಆಯ್ತು ಈಗ. ಎಷ್ಟು ಚಂದ ಕಾಣತ ನೋಡ್ರಿ, ಎಷ್ಟು ಕ್ಲಿಯರ್ ಕಾಣತೈತಿ ಗೊತ್ತಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಕಾಣತಾನ. ಆರೆಂಜ್ ಹೋಲ್ರಪ್ಪ, ಎಷ್ಟು ಮಸ್ತ್ ಕಾಣತೈತಲ್ಲ. ಅಪ್ಪ ಕುಂತಾರ್ರಿ ಚಾ ಕುಡ್ದು ಹೊರಗೆ. ನಾನು ಹೊರಗೆ ಹೋಗಿದ್ದೆ, ನೋಡಿದ್ರಿ ನೀವು. ಸ್ವಲ್ಪ ಹೊರಗೆ ಹೋಗಿ ಬಂದೆ, ಯಾಕೆ ಹೋಗಿದ್ದೆ ಅನ್ನೋದು ನಿಮ್ಗೆ ಹೇಳ್ತೇನಂತ. ಮತ್ತು ಅಲ್ಲಿ ಮಟ್ಟ ಅವ್ವ ಬಂದಿದ್ಲ ಅಪ್ಪರ ಕಡೆ, ತರುಣ್ ಅವ್ವ ಎಲ್ಲರೂ ಇದ್ರು. ವಾಪಸ್ ಬಂದಮೇಲೆ ನನಗೆ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಮಧ್ಯಾಹ್ನ ಎಲ್ಲರೂ ಇದ್ರು. ಬಂದವರು ಅಂದ್ರೆ ಸ್ವಲ್ಪ ಹಣ್ಣದು ತಂದಿದ್ದೆ, ಮಕ್ಕಳ ಜೊತೆ ಎಲ್ಲ ಆಟ ಆಡಿದ್ವಿ. ಆಮೇಲೆ ಊಟ ಮಾಡಿ ಅವ್ರು ಹೋದ್ರು ಅವ್ವ ಅದು. ನಾವು ಸ್ವಲ್ಪ ಆಮೇಲೆ ಅಪ್ಪ ನಾವು ರೆಸ್ಟ್ ಮಾಡಿದ್ವಿ. ಈಗ ಎದ್ದು ಚಹಾ ಕುಡಿದ್ವಿ. ಈಗ ಮತ್ತೆ ರೆಡಿ ಆಗತ್ತೆ, ನಾನು ಹೊರಗೆ ಹೋಗ್ಬೇಕು. ಎಲ್ಲೆನ್ನೋದು ನಿಮ್ಗೆ ಗೊತ್ತಾಗ್ತೈತಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು. ಅಪ್ಪ ಒಲ್ಲೆನಾತಾರ, ಬರ್ರಪ್ಪ ಹೋಗಿ ಬರೋಣ ಅಂದ್ರೆ ಒಲ್ ಬಿಡುವ ಹೋಗಿ ಬಾ ನೀನು ಅನ್ನತ್ತಾರ. ಸೊ ಕಾವೇರಿ ಬಂದಾದ ನಂತರ ಹೋಗ್ತೀನಿ, ಕಾವೇರಿ ನಾನು ಹೋಗ್ತೀವಿ. ಸೊ ಅದು ಎಷ್ಟು ಚಂದ ಸನ್ಸೆಟ್ ಆಗತ್ತಿತ್ತು, ಅದನ್ನು ತೋರ್ಸೋಕೆ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ, ಬ್ಯೂಟಿಫುಲ್ಲಾಗಿ. ಆಗೆಲ್ಲ ಎಷ್ಟು ಮ್ಯಾಲಿತ್ತು, ಈಗ ನೋಡ್ರಿ ಸೂರ್ಯಾಸ್ತ ಆಗಾಕತ್ತೈತಿ.
ಕಾವೇರಿ ಬರೋ ಟೈಮ್ ಆಗೈತಿ. ಈಗ ಮುಗ್ದಿರ್ತೈತಿ ಡ್ಯೂಟಿ, ಅಲ್ಲಿಂದ ಬಸ್ ಹಿಡಿದು ಬರ್ಬೇಕಲ್ರಿ ಆಕಿ. ಹಿಂಗಾಗಿ ಮಂಜುಳ ಅವ್ರಿಲ್ಲ, ಮಂಜುಳ ಅವ್ರ ಊರಿಗೆ ಹೋದ್ರು, ಅವ್ರ ಮಗಳ ಕಡೆ ಹೋದ್ರು ಬೆಂಗಳೂರಿಗೆ. ಒಂದು 8-10 ದಿವ್ಸ ಇದ್ದು ಬರ್ತೀವಿ ಅಂತ ಹೇಳಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ ಸೂರ್ಯಾಸ್ತ. ನೋಡಿದ್ರೆ ಆಗಲ್ಲ ಎಷ್ಟು ಮ್ಯಾಲಿತ್ತು, ಮುಳುಗಿದ ನೋಡ್ರಿ ಸೂರ್ಯ. ಸೂರ್ಯನ ಡ್ಯೂಟಿ ಮುಗೀತು, ಚಂದ್ರನ ಡ್ಯೂಟಿ ಸ್ಟಾರ್ಟ್ ಆಗ್ತೈತಿ. ರೆಡಿ ಆದೀವಿ ನೋಡ್ರಿ, ಹೊರಗಡೆ ಹೋಗೋದೈತಂತ ಹೇಳಿದ್ದೆ. ನನ್ನ ರೆಗ್ಯುಲರ್ ವ್ಯೂವರ್ ಅಥವಾ ನಿನ್ನೆ ಬ್ಲಾಗ್ ಯಾರು ನೋಡಿರಿ, ಇವತ್ತು ನಾ ಎಲ್ಲಿ ಹೋಗಕ್ಕೆ ರೆಡಿ ಆಗ್ಯಾನ ಅನ್ನೋದು ಎಕ್ಸಾಕ್ಟ್ ಎಲ್ಲರಿಗೂ ಗೊತ್ತಾಗಿರ್ತೈತಿ. ಗೊತ್ತಿರದೇ ಇರೋರಿಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಗೊತ್ತಾಗೇ ಆಗ್ತೈತಿ. ಮತ್ತು ಪುಟಾಣಿ ರೆಡಿ ಆಗ್ಯಾಳ, ತನು ಪುಟಾಣಿ ನಮ್ಗಿಂತ ಫಸ್ಟ್ ಆಕಿನ ರೆಡಿಯಾಗಿ ಬಂದಾಳ ಆ ಮನೆಯೊಳಗಿಂತ್ರ. ಮತ್ತು ಕಾವೇರಿನೂ ನೋಡ್ರಿ ಬಂದು ಫ್ರೆಶ್ ಅಪ್ ಅಷ್ಟ ಆದ್ಲಕ್ಕಿ, ಡ್ರೆಸ್ ಏನು ಚೇಂಜ್ ಮಾಡಿಲ್ಲ. ಹಿಂಗಾಗಿ ಈಗೆಲ್ಲರೂ ರೆಡಿ ಆಗೀವಿ. ಮತ್ತು ಇನ್ನೊಂದು ಏನಪ್ಪ, ಇವತ್ತು ಎಲ್ಲೇ ಹೊರಗಡೆ ಹೋಗಿದ್ದೆ ಅಂತ ಹೇಳಿದೆ, ಅದನ್ನು ನಂತರ ಯಾಕೆ ಹೋಗಿದ್ದೆ ಎಲ್ಲಿ ಹೋಗಿದ್ದೆ ಅಂತ ಹೇಳ್ತೇನೆ ಅಂತ ಹೇಳಿದ್ದೆ. ನನ್ನ ಕಾರ ಫೈನಾನ್ಸ್ನವ್ರು ತೊಗೊಂಡು ಹೋಗಿದ್ರು. ಅದನ್ನು ಸಾಕಷ್ಟು ಕಷ್ಟಪಟ್ಟು, ಸಾಕಷ್ಟು ಜುಗಾಡ್ ಮಾಡಿ, ಸಾಕಷ್ಟು ಕಡೆ ಅಡ್ಜಸ್ಟ್ಮೆಂಟ್ ಮಾಡಿ ಇವತ್ತು ಹೋಗಿ ಫೈನಾನ್ಸಿಗೆ ಹೋಗಿ ನನ್ನ ಗಾಡಿನ ವಾಪಸ್ ತೊಗೊಂಡು ಬಂದೀನಿ. ಸ್ವಲ್ಪ ಅಮೌಂಟನ್ನು ಕಟ್ಟಿಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಅವಧಿನ ಮುಂದಕ್ಕೆ ತಗೊಂಡು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಇವತ್ತು ಶುಕ್ರವಾರ ನನಗೆ ಹೆಂಗಾರ ಮಾಡಿ ಕೊಡ್ರಿ, ದಯಮಾಡಿ ಕೊಡ್ರಿ, ನಾನು ಇನ್ನು ಉಳ್ದಂಥದ್ದನ್ನು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ತೊಗೊಂಡು ಬಂದೇನಿ. ಈಗೇನೈತಿ ನೋಡ್ರಿ, ಮೊದಲಿನ ಹಾಗೇನ ನಾನು ಕಾರಿಗೋಸ್ಕರ ವೇಟ್ ಮಾಡಾಕತ್ತೀನಿ. ತಮ್ಮನ ಬರ್ತಾನ, ತಮ್ಮ ಬಂದಾನೀಗ ಡ್ಯೂಟಿಯಿಂತ್ರ. ಬೆಳಗ್ಗೆನ ನನ್ನ ಜೊತೆ ಫೈನಾನ್ಸಿಗೆನ ಬಂದಿದ್ದ. ಅಲ್ಲಿ ಯಾವುದೇ ರೀತಿಯ ಶೂಟ್ ಮಾಡಕ್ಕೆ ಹೋಗಲಿಲ್ಲ ನಾನು, ಯಾಕಂದ್ರೆ ಮೊದಲ ಸ್ವಲ್ಪ ಮೂಡ್ ಅಪ್ಸೆಟ್ನಾಗ ಇದ್ದೆ ನಾನು. ಅಲ್ಲಿನೂ ಕೂಡ ಸಾಕಷ್ಟು ಅಮೌಂಟ್ ಪೆಂಡಿಂಗ್ ಇರೋದ್ರಿಂದ ಸ್ವಲ್ಪ ಅಮೌಂಟ್ ಕಟ್ಟಿದ್ರೆ ಅವರು ಕೂಡ ಅಷ್ಟು ಈಸಿಯಾಗಿ ಒಪ್ಕೊಳಕತ್ತಿದ್ದಿಲ್ಲ. ಹಿಂಗಾಗಿ ಭಾಳ ಟೆನ್ಷನ್ನಾಗಿದ್ದೆ. ಆಮ್ಯಾಗ ಸ್ವಲ್ಪ ಬೇಜಾರೊಳಗೂ ಇದ್ದೆ. ಮತ್ತು ಅಲ್ಲಿ ಬ್ಯಾಂಕಿನೊಳಗದು ವಿಡಿಯೋ ತೊಗೊಳ್ಳೋದು ಸರಿಯಲ್ಲ, ಹೀಗಾಗಿ ನಾನು ಯಾವುದನ್ನು ಶೂಟ್ ಮಾಡ್ಕೊಳ್ಳಿಲ್ಲ. ಬಟ್ ಫೈನಲಿ ರಿಕ್ವೆಸ್ಟ್ ಮಾಡ್ಕೊಂಡು ತೊಗೊಂಡು ಬಂದೆ ಗಾಡಿನ. ಮತ್ತು ತಮ್ಮನೂ ಬಂದಿದ್ದ ಅಂತ ಹೇಳಿದೆ. ಮತ್ತು ಅವನು ನೆಕ್ಸ್ಟ್ ತೊಗೊಂಡು ಹೋಗಿ ಕಂಪ್ಲೀಟಾಗಿ ಅದನ್ನು ವಾಷಿಂಗ್ ಮಾಡಿಸ್ಕೊಂಡು ಬಂದ. ಯಾಕಂದ್ರೆ ಒಂದು 2 ತಿಂಗಳರ ಆಗಿರಬಹುದು ನಿಂತಲ್ಲಿ ನಿಂತು ಬಿಟ್ಟಿತ್ತು, ಫುಲ್ ಡಸ್ಟ್ ಆಗಿತ್ತು ಗಾಡಿ ಎಲ್ಲ. ಅದಕ್ಕೆ ಅದನ್ನೆಲ್ಲ ವಾಷಿಂಗ್ ಮಾಡಿಸ್ಕೊಂಡು ಬಂದ. ಈಗೇನೈತಿ, ನಾವು ಹೋಗಕ್ಕೆ ರೆಡಿ ಆಗೇವಿ, ಅವನಿಗೋಸ್ಕರನ ವೇಟ್ ಮಾಡಾಕತ್ತೀವಿ, ತಮ್ಮಗೋಸ್ಕರನ. ಅವನು ಬರ್ತಾನೀಗ. ಸೊ ಅವನು ಕರ್ಕೊಂಡು ತನು, ನಾನು, ಕಾವೇರಿ ಹಾಗೆ ನನ್ನ ಮಗ ಆದರ್ಶ್ ಎಲ್ಲರೂ ಸೇರಿ ಹೊರಗಡೆ ಹೋಗಾಕತ್ತೀವಿ. ಸೊ ನೀವುಗಳು ನಮ್ಮ ಜೊತೆ ಇದ್ದೇ ಇರ್ತೀರಿ, ಬರ್ರಿ ಹೋಗಿ ಬರೋಣ ಅಂತ. ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿರಿ ಎಲ್ಲನೂ ಕೂಡ ಅಂತ ಹೇಳ್ತೀನಿ. ಬರ್ರಿ ಸ್ನೇಹಿತರೆ.
ಏ ಆಕಿ ಹಿರಿಯಾಳ, ನಿನ್ಕಿಂತ ಹಿರಿಯಾಳ ಆಕಿ, ನಿನಗೇನು ಗೊತ್ತ?
ನಾನ ತಂದಿ, ನಾನ ತಿಂದ್ಬಿಡ್ತೇನೆ ಮತ್ತೆ.
ಆಕಿನ ಫೋಲ್ಡ್ ಮಾಡ್ಕೊಡಕ್ಕೆ ಈಗ.
ಹಂಗಲ್ಲದೆ.
ಯಾಕಡೆ ಫೋಲ್ಡಿಂಗ್ ಐತೆ ನೋಡಲ್ಲೇ, ಹಂಗೆ ಮಾಡಿಸ್ಬೇಕು.
ಈ ಕಡೆ ಈ ಕಡೆ. ಹಾ,
ಹಾಂ, ನೋಡ್ಬೇಕು ಫಸ್ಟ್. ಬ್ಯಾಗ್ನಾಗ ಏನು ಇಟ್ಕೊಂಡು ಬಂದು? ಬ್ಯಾಗ್ ತೊಗೊಂಡು ಬಂದಿಯಲ್ಲ,
ಚಕ್ಕಿ ಚಕ್ಕಿ.
ಚಾಕ್ ಕರ್ಚಿಪ್ ಕರ್ಚಿಪ್ ಇಟ್ಕೋಗಿ ಬ್ಯಾಗ್ ತೊಗೊಂಬಂದಿ ನೀನು? ಪೈಯು ಇಲ್ಲ, ಪಯ ಇಲ್ಲ.
ನಮ್ಮ ಮಮ್ಮಿ ಬೈರಲ್ಲ.
ಏನ ನಿಮ್ಮ ಮಮ್ಮಿ? ಹಂಗಲ್ಲದ ತುಂಬ ಇದೆ.
ಅವನು ಹೆಂಡ್ತಿನೂ ಚೇಂಜ್ ಆಗ.
ಕಾಲು ನೆಲದ ಮೇಲೆ ಇರ್ಬೇಕು.
ಆ ಸೀರೆ ನಿಮ್ಮ ಅಕ್ಕನಂಗ ಇಲ್ಲ
ಹಾ,
ಮೊದಲು.
ನಿಮ್ದು ಹುಡುಗರು
ಕತ್ತಿಗೆ ಹಂಗ.
ಅಮ್ಮ ಅವಳಿಗೆ ಮೈ ಹುಷಾರಿರ್ಲಿಲ್ಲ, ಮಲಗಿದ್ಲು.
ಕತ್ತಿಗೆ.
ಸುಂದರವಾದ ನಿದ್ರೆ ಹೇಗೆ ಕಾಣುತ್ತದೆ? ಹಾಸಿಗೆ ಮೇಲೆ ಮಲಗಿದಾಗ ಹತ್ತಿಯ ಮೋಡದ ಮೇಲೆ ಮಲಗಿದ ಹಾಗೆ, ನಿಮ್ಮ ಕಂಬಳಿ ನಿಮ್ಮನ್ನು
ಸಾಕ್ ಬಿಡು,
ತಡಿ, ತಂದೆಗೆ ಹಾಕ್ಬೇಕಲ್ಲ.
ತಬ್ಬಿಕೊಂಡ್ರೆ ಆಗೋ ಆ ಸಿಹಿ ಅನುಭವ, ಸ್ವಲ್ಪ ಕೂಡ ಬಿಸಿ ಅಥವಾ ಚಳಿ ಆಗದ ಹಾಗೆ, ಪ್ರತಿಯೊಂದು ಚಂಚಲತೆಯು ನಿಮ್ಮಿಂದ ದೂರ ಹೋದ ಹಾಗೆ ಒಂದು ಸುಂದರವಾದ ನಿದ್ರೆ ಈ ರೀತಿ ಕಾಣುತ್ತದೆ.
ಸಾಕ್ ಬಿಡು.
ಹೀಗೂ ಕೂಡ.
ತೊಟ್ಟಾಕ್ಬೇಕಲ್ಲ.
ಏನ್ ತೊಳಾತೇನು?
ತೊಳತಿಲ್ಲ, ತಡಿ ಹೋಗ್ತೀನಿ.
ನಾವಿಲ್ಲೇ ರೆಡಿಯಾಗಿ ತಮ್ಮನ ವೇಟ್ ಮಾಡಕತ್ತಿದ್ವಿ. ಬಟ್ ನಮ್ಮ ತನು ಪುಟಾಣಿ ನಮ್ಮ ಕಾವೇರಿಗೆ ನೋಡ್ರಿ ಯಾವ ಪರಿ ಮಾಡಕತ್ತಿದ್ಲ ಅಂಥೇಳಿ. ಆಕೆನೋ ಸರಿ ಹಾಕೊಂಡಿಲ್ಲಂತ ಜಡಿ, ಆಕೆ ಸರಿ ಮಾಡಕತ್ತಾಳಂತ. ಕೆಟ್ಟ ಕಾಡ್ಸಕತ್ ಬಿಟ್ಟಿದ್ಲಕ್ಕಿಗೆ. ಬಿಡುವ ತಲೆ ಎಲ್ಲ ಹುರ್ ಮಾಡ್ತೀನಿ ನೀನು ಅಂತ ನಾನು ಏನು ಮಾಡಿದ್ರು ಆಕಿನ ಬಿಡುವಳಗಳ. ಆಮ್ಯಾಗ ಸೀರಿಯಲು ಹತ್ತಿದ್ವು, ಸೀರಿಯಲು ನೋಡತ್ತಿದ್ರು ಅಪ್ಪಾಜಿ. ನಾವು ಹಂಗೆ ರೆಡಿಯಾಗಿ ನಾವು ವೇಟ್ ಮಾಡೋದು ಆಯ್ತು ಅಂತ ಹೇಳ್ಬೋದು ತಮ್ಮಾಗ. ಯಾಕಂದ್ರೆ ಅವನು ಎಲ್ಲ ಕಾರ್ ವಾಷಿಂಗ್ ಅದು ಮಾಡ್ಕೊಂಡು ಬರೋದು ಲೇಟಾಗಿ ಬಿಡತ್ರಿ. ತೊಗೊಂಬರೋದು ಮಧ್ಯಾಹ್ನ ಆತು, ಮಧ್ಯಾಹ್ನ ಗಾಡಿ, ಆಮೇಲೆಲ್ಲ ವಾಷಿಂಗ್ ಅಂದ್ರೆ ಲೇಟಾಗೆ ಬಂದು ಫ್ರೆಶಪ್ ಆಗಿ ಚಾಗಿ ಕುಡಿದು ಇನ್ನೇನು ಬರಬೇಕಿತ್ತು. ಅದಕ್ಕೋಸ್ಕರ ಅವ್ನಿಗೆ ದಾರಿ ನೋಡಕತ್ತಿದ್ವಿ. ಫೈನಲಿ ನೋಡ್ರಿ, ಭಾಳ ದಿನದ ನಂತರ ನನ್ನ ಗಾಡಿ ನೋಡಕತ್ತೀರಿ. ನನಗಂತೂ ಎಲ್ಲಿಲ್ಲದ ಖುಷಿ ಆಯಿತು. ನಿಮಗೆಲ್ಲ ಹೆಂಗೆ ಅನ್ಸಾಕತ್ತೈತಿ ನನ್ನ ಕಾರ್ ನೋಡಿ ಖಂಡಿತವಾಗ್ಲೂ ತಿಳಿಸ್ರಿ. ಬಂದ ತಮ್ಮ ಬರ್ತಾ ಮಗನೂ ಇದ್ದ ಅದ್ರೊಳಗೆ, ಆಮೇಲೆ ತರುಣ್ ಕೂಡ ಇದ್ದ ನೋಡ್ರಿ. ಅವ್ನಿಗೆ ಗಾಡಿ ಅಂದ್ರೆ ಭಾಳ ಖುಷಿ ಅದ, ಮತ್ತು ಭಾಳ ದಿನದ ಮೇಲೆ ಬಂದಿತ್ತಲ್ಲ, ಸೊ ಅವನು ಕೂಡ ಹತ್ತಿಸ್ಕೊಂಡು ಬಂದಿದ್ದ ತರುಣಿಗೆ. ನಾವು ಎಲ್ಲರೂ ಹತ್ತಿದ್ವಿ, ಇನ್ನೇನು ಹೊರಟ್ವಿ.
ಉಷಾ ಪೂಜಾ ಅಂತೂ ಬರಾಕತ್ತಿಲ್ಲ, ಯಾಕಂದ್ರೆ ನೀರು ಬಂದುಬಿಟ್ಟವು ಅವರು. ಮತ್ತು ಡ್ಯೂಟಿಯಿಂದ ಬಂದು ಈಗ ಬಂದಾರ, ಏನೋ ನೀರು ತುಂಬ್ಕೋಬೇಕು, ಮತ್ತು 7-8 ದಿವ್ಸಕ್ಕೆ ನೀರು ಬೇಕಲ್ರಿ. ಅವ್ರು ನೀರಿನ ಕೆಲಸದಾಗ ಬ್ಯುಸಿ ಇದ್ರು ಇಬ್ಬರು, ಅವ್ರೇನು ಬರ್ತಾಯಿಲ್ಲ ನಮ್ಮ ಜೊತೆಗೆ. ಮತ್ತು ಅವ್ವ ಅಪ್ಪನೂ ಬರಾಕತ್ತಿಲ್ಲ, ಯಾಕಂದ್ರೆ ಅಪ್ಪ ಅಲ್ಲೇದಾರ, ಅಪ್ಪಾಗ ಒಲ್ ಬಿಡ್ವಾ ಎಲ್ಲೇ ಅಂತಂದ್ರು, ಮತ್ತು ಅಪ್ಪ ಒಬ್ರು ಆಗ್ತಾರ ಅಂಥೇಳಿ ಅಪ್ಪರ ಕಡೆ ಅವ್ವನ ಕಳಿಸಿದ್ವಿ ನಾವೀಗ. ಸೊ ನಾವಷ್ಟೇ ಹೋಗ್ತಾ ಇದೀವಿ ನೋಡ್ರಿ.
ಹಾಗೆ ಸ್ನೇಹಿತರೆ ಹೇಳದೆ ಸಾಕಷ್ಟು ದಿನಗಳ ನಂತರ ಫೈನಾನ್ಸ್ನಲ್ಲಿ ಇದ್ದು ಗಾಡಿ ಬಂದಿತ್ತು. ಕಂಪ್ಲೀಟಾಗಿ ವಾಶ್ ಕೂಡ ಮಾಡ್ಕೊಂಡು ಬಂದಿದ್ದ ತಮ್ಮ. ಅದಕ್ಕೋಸ್ಕರ ನಾನಿವತ್ತು ಹೆಂಗೂ ಸಂಕಷ್ಟ ಕೂಡ ಇತ್ತು ಇವತ್ತು. ಇಲ್ಲಪ್ಪ ಗಣೇಶ್ ಗುಡಿಗೆ ಹೋಗಿ ಗಾಡಿನ ಪೂಜೆ ಮಾಡಿಸೋಣ, ಏನಾದರೂ ವಿಘ್ನ ಇದ್ರೆ ಕಳೆದು ಬಿಡಲಿ, ಇನ್ನಾದರೂ ಚೆನ್ನಾಗಿರಲಿ, ನಮ್ಮ ಮುಂದಿನ ಕೆಲಸ ಎಲ್ಲ ಒಳ್ಳೇದಾಗಲಿ ಅಂಥೇಳಿ. ಹೀಗಾಗಿ ನಾವು ಸಿದ್ಧಿವಿನಾಯಕ ಕಲ್ಯಾಣನಗರ ಟೆಂಪಲಿಗೆ ಹೋದ್ವಿ. ಬಟ್ ನಾವೇನಂದ್ರೆ ಅಲ್ಲೇ ಒಂದು ಪಕ್ಕ ಅಂಗಡಿ ಐತಿ, ಅಲ್ಲೇನ ಕಾಯಿ ಎಲ್ಲ ಹೂವಿನ ಮಾಲೆ ತೊಗೊಂಡ್ರಾಯ್ತಂತ ಹೋಗಿದ್ವಿ ಸ್ನೇಹಿತರೆ. ಬಟ್ ಅಂಗಡಿ ಕ್ಲೋಸ್ ಆಗಿತ್ತದು, ಅದಕ್ಕೋಸ್ಕರ ಅಲ್ಲೇ ಪೂಜೆ ಮಾಡಿಸ್ಲಿಲ್ಲ. ಯಾಕಂದ್ರೆ ಹೂವು ಕಾಯಿ ಇರ್ಲಾರ್ದೆ ಹೆಂಗೆ ಪೂಜೆ ಮಾಡಿಸೋದು, ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಬಂದುಬಿಟ್ವಿ. ಆ ಕ್ಲಿಪ್ಪಿಂಗ್ಸ್ ನೋಡ್ರಿ ಮಿಸ್ ಆಗಿಬಿಟ್ಟೈತಿ, ನನ್ನ ಮಗ ವಿಡಿಯೋ ಮಾಡಿದ್ದ, ಹೋಗ್ಬಿಟ್ಟೈತೆ ಅದು. ಆ ನಂತರ ನಾವೇನು ಮಾಡಿದ್ವಿ, ನಮ್ಮ dharwad ದ KCD college ಹತ್ರ ಒಂದು ಗಣೇಶನ ಟೆಂಪಲ್ ಐತಿ, ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದಾದ ನಂತರ ನಾವು ಇವತ್ತು ಸಂಕಷ್ಟ ಆದ್ರಿಂದ ನೋಡ್ರಿ ಎಷ್ಟೊಂದು ರಶ್ ಕೂಡ ಇತ್ತು ದೇವಸ್ಥಾನ. ಸಾಯಂಕಾಲ ಒಂದು 7 ಗಂಟೆ ಟೈಮ್ ರೀ. ನಾವು ಮನೆಯಿಂದ ಬಂದು ಅಲ್ಲಿ ಹೋಗಿ ಇಲ್ಲಿ ಬರೋದ್ರಾಗ ಅಂದ್ರೆ ಅಷ್ಟಾಯಿತು ಟೈಮ್, 7, 7:30 ಆಗ್ತಾ ಬಂದಿತ್ತು. ಮತ್ತು ಇಲ್ಲಿ ಬಂದ ನಂತರ ನಾನು ಎಲ್ಲ ಕಾಯಿ, ಹೂವಿನ ಮಾಲೆ, ಲಿಂಬೆಹಣ್ಣು ಏನೇನೆಲ್ಲ ಪೂಜೆಗೆ ಬೇಕು ಅವನ್ನೆಲ್ಲ ತೊಗೊಂಡು ಬಂದೆ. ಹಾಗೇನೇ ಇಲ್ಲೇ ಪೂಜಾರಿಗೆ ಒಂದು ಇಂತಿಷ್ಟು ಅಮೌಂಟ್ ಅಂತ ಇರ್ತೈತಿ ಗಾಡಿ ಪೂಜೆ ಮಾಡಲಿಕ್ಕೆ, 2 ವೀಲರ್ಗೆ ಇಷ್ಟು, 4 ವೀಲರ್ಗೆ ಇಷ್ಟು ಅಂಥೇಳಿ ಅದನ್ನೆಲ್ಲ ನಾವು ಕಟ್ಬಿಡ್ಬೇಕಾಗ್ತೈತಿ. ಅದನ್ನು ಕಟ್ಟಿ ನಾನು ರಶೀದಿನ ತೊಗೊಂಡು ಬಂದೆ. ಇನ್ನೇನು ಪೂಜಾರಿ ಬರ್ತಾರ, ಬಂದಾದ ನಂತರ ನೋಡ್ರಿ ಬಂದರು, ಇನ್ನು ಗಾಡಿನ ಪೂಜೆ ಮಾಡ್ಸೋಣ ಅಂತ. ಸಾಕಷ್ಟು ದಿನಗಳ ನಂತರ ನನ್ನ ಕೈಗೆ ಬಂದೈತಿ, ಸಾಕು ಇನ್ನಾದರೂ ಚೆನ್ನಾಗಿರಲಿ, ಏನಾದರೂ ಬಾಡಿಗೆನೂ ಓಡಲಿ ಅಂಥೇಳಿ ಒಂದು ಪೂಜೆ ಮಾಡ್ಸೋಣ ಅಂಥೇಳಿ ಒಳ್ಳೆ ರೀತಿಯಿಂದ ಅಂಥೇಳಿ ಅದಕ್ಕೋಸ್ಕರ ಇಲ್ಲೇ ಬಂದ್ವಿ ನೋಡ್ರಿ ನಾವು. ಪೂಜೆ ಮಾಡ್ತಾಯಿದ್ದಾರೆ. ಸೊ ವಿಡಿಯೋನ ನೋಡ್ತಾ ಇರ್ರಿ, ಸ್ವಲ್ಪ ಮ್ಯೂಸಿಕ್ ಕೊಡ್ತೇನೆ.
ಅಲ್ಲಿ ತನುನ್ ಕಡೆ ಇತ್ತು ನೋಡ.
ಇಲ್ಲೇ ನಿಂತ್ಕೊಳ್ಳೋದು ಅದೇನ್ಕ.
ಏಯ್, ಖರ್ಚಿ ಹಾರಾತೈತಿ.
ಅಲ್ಲಿಂದ ಕೇಳಿಸ್ಕೊಂಡ್ ನಾನು ನೋಡು. ಸರಿ.
ತೋಕ ಉಡಿ ಇಲ್ಲ ತೋಕ ಬರ್ತಾರ.
ಪೇಸ್ ಮಾಡ್ತೇನೆ ಅವ ಪೇಸ್ ಮಾಡಿ ಮುಕ್ಕೊಂಡು ಎತ್ತಿದ ನಾತಿದ, ಆಮೇಲೆ ಬೀಟ್ ಬಿದ್ದ, ಚಾಪೆ ಹಚ್ಕೊಂಡು ಮುಕ್ಕೊಂಡ್ ಬಿದ್ದ.
ಅವ್ವ ಚಲೋ ಅಲ್ಲ, ಗಾದಿನ ಒಯ್ದು ಬಿಡ ನಾಳೆಂತ್ರ.
ಹೆಂಗ್ ಮಕ್ಕೊಂದಿದ್ ನಾವ?
ಹಂಗ.
ಹೆಂಗ?
ಹೆಂಗ ತನು ಹೆಂಗ ಕಣ್ ತಕೊಂಡ?
ಮಮ್ಮಿ, ಟ್ರೆಂಡಿಂಗ್ ಒಂದ್ಸಲ ಹೋಗ್ಬೇಕು ನೋಡು.
ಹ್ಞೂ.
ಒಂದು ಪಪ್ಪ.
ಓ.
ನಾನು ಆಡ.
ಬಂತು ಮನಿ, ಅಜ್ಜನ ಮನಿ ಬಂತು.
ಬಂತ ಇಲ್ಲೇ.
ಅಳತೆ.
ಬಂತಿ.
ಅಲ್ಲಿ ಬರತ್ತೆ.
ಎಲ್ಲಿ ಉಡ್ತಾನ?